ಸ್ನೇಹಿತರೆ, ಶರನ್ನವರಾತ್ರಿಯ ಏಳನೆಯ ದಿನವನ್ನು ದುರ್ಗಾ ಮಾತೆಯ ಭಯಂಕರ ಸ್ವರೂಪವಾದ ಕಾಲರಾತ್ರಿ ದೇವಿಯನ್ನು ಆರಾಧಿಸಲಾಗುತ್ತದೆ. ನವರಾತ್ರಿಯ ಏಳನೆಯ ದಿನವನ್ನು ಮಹಾಸಪ್ತಮಿ ಎಂದು ಸಹ ಕರೆಯಲಾಗುತ್ತದೆ. ದುಷ್ಟರ ಸಂಹಾರಕ್ಕಾಗಿ ದುರ್ಗಾ ಮಾತೆಯು ಈ ಅವತಾರ ಹೊಂದಿರುವಳೆಂದು ಪುರಾಣಗಳು ಉಲ್ಲೇಖಿಸುತ್ತದೆ. ಇಲ್ಲಿ ಕಾಲ ಎಂದರೆ ಸಮಯ ಅಥವಾ ಸಾವು ಎಂದರ್ಥ. ಈ ದೇವಿಯು ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕಿನ ದರ್ಶನ ಕೊಡುವಳು. ಹೆಸರೇ ಸೂಚಿಸುವಂತೆ ಕಾಲರಾತ್ರಿ ದೇವಿಯು ಕಾರ್ಗತ್ತಲು ಮತ್ತು ಸಮಯದ ಸಂಕೇತವಾಗಿದ್ದು, ಈ ದೇವಿಯ ತ್ರಿನೇತ್ರೆಯ ಕಣ್ಣುಗಳಿಂದ ಬೆಂಕಿ ರೂಪದ ಕಾಂತಿಯು ಹೊರಹೊಮ್ಮುತ್ತದೆ. ದೇವಿಯ ಬಲಕೈಯಲ್ಲಿ ವರಮುದ್ರೆ ಮತ್ತು ಅಭಯ ಮುದ್ರೆವಿದ್ದರೆ ಎಡಗೈಯಲ್ಲಿ ಕಬ್ಬಿಣದ ಮುಳ್ಳುಗಳು ಮತ್ತು ಖಡ್ಗವಿದೆ. ದೇವಿಯು ಗಾದರ್ಭ ಅಥವಾ ಕತ್ತೆ ಎಂಬ ವಾಹನದ ಮೇಲೆ ವಿರಾಜಮಾನಳಾಗಿ ಕುಳಿತಿರುವಳು. ದೇವಿಯ ಬಣ್ಣವು ಕಪ್ಪಾಗಿದ್ದು ಶುಭಶಂಕರಿ ಎಂದು ಕರೆಯುತ್ತಾರೆ. ದುರ್ಗಾಮಾತೆಯ ನಾನಾ ಅವತಾರಗಳಲ್ಲಿ ಬೀಭತ್ಸವಾದ ರೂಪವೆಂದರೆ ಅದು ಕಾಲರಾತ್ರಿ ಅವತಾರ. ಈಕೆಯು ಕಪ್ಪು ಬಣ್ಣದ ಚರ್ಮವನ್ನು ಹೊಂದಿದ್ದು ರುಂಡಮಾಲೆಯನ್ನು ಧರಿಸಿ ರೌದ್ರಾವತಾರವಾಗಿರುವಳು. ರಾಕ್ಷಸರ ಪಾಲಿಗೆ ದುಸ್ವಪ್ನಳಾಗಿದ್ದು ಧರ್ಮದ ರಕ್ಷಣೆಗಾಗಿ ಅಧರ್ಮರ ಪಾಲಿಗೆ ಭಯ ಹುಟ್ಟಿಸುವವಳು ಆಗಿರುವಳು. ಆದರೆ ಭಕ್ತರ ಪಾಲಿಗೆ, ಪೂಜಿಸುವರ ಪಾಲಿಗೆ ಮಾತ್ರ ಮಾತೃಸ್ವರೂಪಿಣಿಯಾಗಿರುವಳು. ದೇವಿಯು ಶನಿಗ್ರಹದ ಅಧಿದೇವತೆಯಾಗಿದ್ದು ನೀಲಿ ಬಣ್ಣವು ದೇವಿಗೆ ಬಲು ಪ್ರಿಯವಾಗಿರುತ್ತದೆ. ಈ ಬಣ್ಣವು ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತವೂ ಆಗಿರುವುದು. ನವರಾತ್ರಿಯ ಏಳನೆಯ ದಿನದ ರಾತ್ರಿ ತಂತ್ರ ಸಾಧಕರು ಮತ್ತು ಯೋಗಿಗಳಿಗೆ ಅತ್ಯಂತ ಶುಭವಾಗಿರುತ್ತದೆ. ಕಾಲರಾತ್ರಿ ದೇವಿಯನ್ನು ಶತ್ರುನಾಶಕ ಅಥವಾ ರಕ್ಷೆಯ ದೇವಿ, ಚಾಮುಂಡ ರೂಪಿಣಿ, ಚಂಡಿ ಸ್ವರೂಪಿಣಿ ಎಂದು ಬಣ್ಣಿಸಲಾಗುತ್ತದೆ. ಈಕೆಯು ಹುಲಿ ಚರ್ಮದ ಬಟ್ಟೆಯನ್ನು ಧರಿಸಿರುವಳು. ವಿನಾಶಕಾರಿ ಸ್ವರೂಪದವಳಾದ ದೇವಿಗೆ ಒಂಬತ್ತು ರೂಪದ ಕಾಳಿ, ಮಹಾಕಾಳಿ, ಭದ್ರಕಾಳಿ, ಭೈರವಿ, ಮೃತ್ಯು, ರುದ್ರಾಣಿ, ಚಾಮುಂಡ, ಚಂಡಿ ಮತ್ತು ದುರ್ಗಾ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಕಾಲರಾತ್ರಿಯು ದುಷ್ಟ ಚಿಂತನೆಗಳನ್ನು ಮತ್ತು ಜಗತ್ತಿನ ದುಷ್ಟರನ್ನು ಭಕ್ಷಿಸುವ ದೇವತೆಯಾಗಿರುವಳೆಂದು ವೇದಗಳು ಹೇಳುತ್ತವೆ. ಕಾಲಿ ಶಿವ ತಸ್ಯ ಪತ್ನಿ ಕಾಲಿ ಎಂದರೆ ಶಿವನೇ ಕಾಲ, ಹೀಗಾಗಿ ಶಿವನ ಹೆಂಡತಿ ಕೂಡ ಕಾಳಿ. ಕಾಲರಾತ್ರಿ ದೇವಿಯ ಪೌರಾಣಿಕ ಹಿನ್ನೆಲೆ ಏನು ಎಂದರೆ, ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ರಾಕ್ಷಸರು ದೇವಲೋಕದ ಮೇಲೆ ದಾಳಿ ಮಾಡಿ ದೇವತೆಗಳನ್ನು ಸೋಲಿಸಿ ದೇವಲೋಕವನ್ನು ವಶಪಡಿಸಿಕೊಂಡರು. ಇವರುಗಳ ದಾಳಿಯಿಂದ ಕಾಟದಿಂದ ಕಂಗಾಲಾದ ದೇವತೆಗಳ ಅಧಿಪತಿಯಾಗಿದ್ದ ಇಂದ್ರನು ಮತ್ತು ಇತರೆ ದೇವತೆಗಳು ಹಿಮಾಲಯದ ತಪ್ಪಲಲ್ಲಿರುವ ಶಿವನ ನೆಲೆಗೆ ಭೇಟಿ ನೀಡಿ ಅಲ್ಲಿ ಶಿವನ ಸಹಾಯವನ್ನು ಕೋರಿದರು. ನಂತರ ಶಿವನ ಅಪ್ಪಣೆಯಂತೆ ಸರ್ವ ದೇವತೆಗಳು ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದರು. ಪಾರ್ವತಿ ದೇವಿಯು ಅವರ ಪ್ರಾರ್ಥನೆಯನ್ನು ಕೇಳಿ ದೇವಾನುದೇವತೆಗಳ ರಕ್ಷಣೆಗಾಗಿ ಮತ್ತು ರಾಕ್ಷಸ ಕುಲದವರನ್ನು ಸೋಲಿಸುವ ಸಲುವಾಗಿ ದೇವಿಯು ಶುಂಭ ಮತ್ತು ನಿಶುಂಭರಿಂದ ಕಳುಹಿಸಲ್ಪಟ್ಟ ರಾಕ್ಷಸ ಸೇನಾಪತಿಗಳಾದ ಚಂಡ ಮತ್ತು ಮುಂಡ ಎಂಬ ಇಬ್ಬರು ರಾಕ್ಷಸರ ಜೊತೆ ಯುದ್ಧಕ್ಕೆ ಅಣಿಯಾಗುವಳು. ಪಾರ್ವತಿ ದೇವಿಯು ಕಾಳಿ ಎಂಬ ಕರಾಳ ದೇವತೆಯನ್ನು ಸೃಷ್ಟಿಸಿದಳು. ಈ ದೇವಿಯು ತನ್ನ ವಾಹನವಾದ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ಇಬ್ಬರು ರಾಕ್ಷಸರಾದ ಶುಂಭ ಮತ್ತು ನಿಶುಂಭರನ್ನು ಸಂಹಾರ ಮಾಡಿದಳು. ಈ ಮೂಲಕ ಪಾರ್ವತಿ ದೇವಿಯು ಚಾಮುಂಡಿ ಎಂಬ ಹೆಸರನ್ನು ಪಡೆದಳು. ಇದಾದ ನಂತರ ರಕ್ತಬೀಜ ಎಂಬ ರಾಕ್ಷಸ ಬಂದನು. ರಕ್ತಬೀಜನು ತನ್ನ ಯಾವುದೇ ರಕ್ತದ ಹನಿ ನೆಲದ ಮೇಲೆ ಬಿದ್ದರೂ ಅವನ ತದ್ರೂಪು ಸೃಷ್ಟಿಯಾಗುತ್ತದೆ ಎಂಬ ವರವನ್ನು ಪಡೆದುಕೊಂಡಿದ್ದನು. ಕಾಲರಾತ್ರಿ ದೇವಿಯು ಅವನ ಮೇಲೆ ದಾಳಿ ಮಾಡಿದಾಗ ರಕ್ತ ಬೀಜಾಸುರನು ಚೆಲ್ಲಿದ ರಕ್ತವು ಅವನ ಹಲವಾರು ತದ್ರೂಪುಗಳಿಗೆ ಕಾರಣವಾಯಿತು. ಹಾಗಾಗಿ ಅವನನ್ನು ಸೋಲಿಸುವುದು ಅಸಾಧ್ಯವಾಯಿತು. ಈತನ ಈ ಬೆಳವಣಿಗೆಯಿಂದ ಕೋಪಗೊಂಡ ಕಾಲರಾತ್ರಿಯು ಆತನ ರಕ್ತವು ನೆಲದ ಮೇಲೆ ಬೀಳದಂತೆ ಆತನ ರಕ್ತವನ್ನು ಕುಡಿಯುವುದರ ಮೂಲಕ ಅಂತಿಮವಾಗಿ ರಕ್ತ ಬೀಜಾಸುರನನ್ನು ಕೊಂದು ಚಂಡಿ ದೇವಿಗೆ ಸಹಾಯ ಮಾಡಿದಳು. ಈ ಸಂದರ್ಭದಲ್ಲಿ ದೇವಿಯು ಎಷ್ಟು ಉಗ್ರ ಮತ್ತು ವಿನಾಶಕಾರಿಯಾಗಿದ್ದಳೆಂದರೆ ತನ್ನ ಮುಂದೆ ಬರುವ ಎಲ್ಲರನ್ನು ಕೊಲ್ಲಲು ಮುಂದಾದಳು. ದೇವಿಯ ಈ ವರ್ತನೆಗೆ ಕಡಿವಾಣ ಹಾಕಲು ಎಲ್ಲಾ ದೇವರುಗಳು ಶಿವನ ಮುಂದೆ ಪ್ರಾರ್ಥಿಸಿದರು. ಕೂಡಲೇ ಶಿವನು ದೇವಿಯ ಪ್ರತಾಪವನ್ನು ತಡೆಯಲು ಪ್ರಯತ್ನಿಸುತ್ತಾ ದೇವಿಯ ಪಾದದ ಕೆಳಗೆ ಬರಲು ನಿರ್ಧರಿಸಿದನು. ಕಾಲರಾತ್ರಿ ದೇವಿಯು ಎಲ್ಲರನ್ನು ಕೊಲ್ಲುವುದರಲ್ಲಿ ತೊಡಗಿದ್ದಾಗ ಆಕೆಯ ಪಾದದ ಕೆಳಗೆ ಶಿವನು ಕಾಣಿಸಿಕೊಂಡನು. ತನ್ನ ಪ್ರೀತಿಯ ಪತಿಯನ್ನು ತನ್ನ ಪಾದದ ಕೆಳಗೆ ನೋಡುವ ಮೂಲಕ ತನ್ನ ಹೋರಾಟವನ್ನು ಮರೆತಳು ದೇವಿ. ಈ ಮೂಲಕ ಶಿವನು ದೇವಿಯನ್ನು ಶಾಂತಗೊಳಿಸಿದನು. ಕಾಲರಾತ್ರಿ ದೇವಿಗೆ ಕರಾಳ ರಾತ್ರಿಗಳ ಅವಧಿಯಲ್ಲಿ ಅತ್ಯಂತ ಶಕ್ತಿ ಇರುತ್ತದೆ. ರಾತ್ರಿಯ ವೇಳೆಯಲ್ಲಿ ಇಡೀ ಜೀವ ಸಂಕುಲವು ತನ್ನ ಕೆಲಸದಿಂದ ವಿರಾಮ ತೆಗೆದುಕೊಳ್ಳುತ್ತದೆ. ಈ ಸಮಯದಲ್ಲಿ ದೇವಿಯು ಜಗತ್ತಿನ ದುಷ್ಟ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಮತ್ತು ಜಗತ್ತಿನ ಎಲ್ಲಾ ಧರ್ಮೀಯ ಜೀವಿಗಳಿಗೆ ಆಶ್ರಯ ಮತ್ತು ರಕ್ಷಣೆಯನ್ನು ನೀಡುವ ಮಹತ್ತರವಾದ ಜವಾಬ್ದಾರಿಯನ್ನು ದೇವಿಯು ಹೊತ್ತುಕೊಂಡು ತನ್ನ ಭಯಂಕರ ಸ್ವರೂಪವನ್ನು ಕರಾಳ ರಾತ್ರಿಯ ವೇಳೆಯಲ್ಲಿ ತೋರಿಸಲು ಮುಂದಾಗುವಳು. ಈ ಸಮಯದಲ್ಲಿ ವಿನಾಶವನ್ನು ತನ್ನೆಡೆಗೆ ಸೆಳೆಯುತ್ತಾ ಪ್ರಪಂಚದಲ್ಲಿನ ಯಾವುದೇ ದುಷ್ಟ ಜೀವಿಗಳ ಅವಶೇಷಗಳನ್ನು ಬಿಡದೆ ಸಮಯಗಳೊಂದಿಗೆ ಎಲ್ಲ ಆ ದುಷ್ಟ ಶಕ್ತಿಗಳನ್ನು ಕಬಳಿಸುವ ಕಾಳರಾತ್ರಿಯಾಗಿ ಬದಲಾಗುವಳು. ಇನ್ನೊಂದು ಕಥೆಯ ಪ್ರಕಾರ ದುರ್ಗಾಸುರನೆಂಬ ರಾಕ್ಷಸನು ಇಡೀ ಜಗತ್ತನ್ನು ನಾಶ ಮಾಡಲು ಬಯಸುತ್ತಾನೆ. ಹಾಗೆಯೇ ಈತನು ಎಲ್ಲಾ ದೇವತೆಗಳನ್ನು ಸ್ವರ್ಗದಿಂದ ಓಡಿಸಿ ದೇವಲೋಕವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ದುರ್ಗಾಸುರನ ಉಪಟಳ ತಾಳಲಾರದೆ ದೇವತೆಗಳು ಪಾರ್ವತಿ ದೇವಿಯ ಬಳಿ ಬಂದು ದೇವಲೋಕವನ್ನು ಸಂರಕ್ಷಿಸುವಂತೆ ಕೋರುವರು. ದೇವತೆಗಳ ಕೋರಿಕೆಯನ್ನು ಈಡೇರಿಸುವ ಸಲುವಾಗಿ ಪಾರ್ವತಿ ದೇವಿಯು ಕಾಲರಾತ್ರಿ ಎಂಬ ದೇವಿಯನ್ನು ಸೃಷ್ಟಿಸಿ ದುರ್ಗಾಸುರನ ಮೇಲೆ ಆಕ್ರಮಣ ಮಾಡುವಂತೆ ಸೂಚಿಸಿದಳು. ದುರ್ಗಾಸುರನ ಕೋಟೆಯ ಕಡೆಗೆ ಬರುತ್ತಿದ್ದಂತೆ ಆತನ ಕಾವಲುಗಾರರು ಕಾಲರಾತ್ರಿಯನ್ನು ತಡೆಯಲು ಪ್ರಯತ್ನಿಸಿದರು. ನಂತರ ಕಾಲರಾತ್ರಿ ದೇವಿಯು ಒಂದು ದೈತ್ಯಾಕಾರದ ರೂಪವನ್ನು ಪಡೆದಳು. ಇದರಿಂದ ಕೋಪಗೊಂಡ ದುರ್ಗಾಸುರನು ಕೈಲಾಸದ ಮೇಲೆ ಆಕ್ರಮಣ ಮಾಡಲು ಬಂದಾಗ ಪಾರ್ವತಿ ದೇವಿಯು ಕಾಲರಾತ್ರಿ ದೇವಿಯ ಜೊತೆ ಸೇರಿಕೊಂಡು ಅವನೊಂದಿಗೆ ಹೋರಾಡಿ ಸಂಹಾರ ಮಾಡಿ ದುರ್ಗಾ ಎಂಬ ಹೆಸರನ್ನು ಗಳಿಸಿಕೊಂಡಳು. ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿನ ದುಷ್ಟ ಚಿಂತನೆಗಳನ್ನು ತೆಗೆದುಹಾಕಿ ಶಾಂತಿ ಮತ್ತು ಧೈರ್ಯವನ್ನು ತುಂಬುವಳು. ಕಾಳರಾತ್ರಿ ದೇವಿಯು ದುಃಖ, ನೋವು, ವಿನಾಶ ಮತ್ತು ಸಾವಿನ ಪರಿಚಯವನ್ನು ಜಗತ್ತಿಗೆ ನೀಡುವುದರ ಮೂಲಕ ನಮಗೆ ಜೀವನದ ಪಾಠವನ್ನು ಸರಿಯಾಗಿ ಅರ್ಥೈಸಿಕೊಡುವಳು. ದೇವಿಯ ಆರಾಧನೆಯಿಂದ ನಮ್ಮ ಮನಸ್ಸಿನಲ್ಲಿ ಆವರಿಸಿರುವ ಭಯದ ವಾತಾವರಣ ಹೊರಟು ಹೋಗುತ್ತದೆ. ನಮ್ಮ ಕಷ್ಟಗಳೆಲ್ಲವೂ ನಿವಾರಣೆಯಾಗಿ ಮನಸ್ಸಿಗೆ ಶಾಂತಿ ನೀಡುವಳು. ಕಾಳರಾತ್ರಿ ದೇವಿಯ ಆರಾಧನೆಯಿಂದ ನಮ್ಮ ಪ್ರಾಮಾಣಿಕತೆಗೆ ಬೆಲೆ ಸಿಗುವುದು ಮತ್ತು ಸಾಡೆ ಸಾತಿ ಪ್ರಭಾವದ ಸಂಕಟಗಳ ಬಂಧನದಿಂದ ಮುಕ್ತಗೊಳಿಸುವಳು ದೇವಿ. ದೇವಿಯ ಆರಾಧನೆಯು ನಮ್ಮಲ್ಲಿ ಭೂತ, ಪ್ರೇತ, ದಾನವರು ಮತ್ತು ರಾಕ್ಷಸರು, ಅಗ್ನಿ, ಜಲ, ಶತ್ರು, ರಾತ್ರಿಯ ಮತ್ತು ಇತ್ಯಾದಿಗಳ ಭಯವು ಹೊರಟು ಹೋಗುವಂತೆ ಮಾಡಿ ಜೀವನದಿ ಧೈರ್ಯವನ್ನು ತುಂಬುವಳು. ಒಟ್ಟಾರೆ ಕಾಳರಾತ್ರಿ ದೇವಿಯ ಆರಾಧನೆಯಿಂದ ನಮ್ಮಲ್ಲಿ ಶ್ರೇಯೋಭಿವೃದ್ಧಿಯಾಗುವುದರ ಜೊತೆಗೆ ಸಕಲ ಸಮಸ್ಯೆಗಳು ನಿವಾರಣೆಯಾಗಿ ಸರ್ವ ರೋಗಗಳಿಂದ ಮುಕ್ತಿ ಸಿಗುವುದು ಮಾತ್ರವಲ್ಲ, ಮಾನಸಿಕ ಶಾಂತಿ ಮತ್ತು ನೆಮ್ಮದಿಯನ್ನು ಕರುಣಿಸುವಳು. ದೇವಿಯು ದುಷ್ಟರ ಪಾಲಿಗೆ ವಿನಾಶದ ಕಾಲವಾಗಿರುವುದು ಮತ್ತು ತನ್ನನ್ನು ಪೂಜಿಸುವ ಭಕ್ತರಿಗೆ ಚಿಂತೆಗಳ ಕತ್ತಲೆಯನ್ನು ಹೋಗಲಾಡಿಸುವಳು. ಕಾಳರಾತ್ರಿ ದೇವಿಯು ಶನಿಗ್ರಹದ ಅಧಿಪತಿ. ಆಕೆ ಜನರು ಮಾಡುವ ಕೆಳಕು ಮತ್ತು ಒಳಿತನ್ನು ನೋಡಿಕೊಂಡು ವರ ನೀಡುವಳು. ದೇವಿಯು ದುಷ್ಟತೆಯನ್ನು ಶಿಕ್ಷಿಸಿ ಒಳ್ಳೆಯದನ್ನು ರಕ್ಷಿಸುವಳು. ಹೀಗಾಗಿ ದೇವಿ ಕಾಳರಾತ್ರಿಯನ್ನು ಪೂಜಿಸುವುದರಿಂದಾಗಿ ಶನಿಗ್ರಹದಿಂದ ಆಗುವ ತೊಂದರೆ ಹಾಗೂ ಸಾಡೆ ಸಾತಿ ಪ್ರಭಾವ ತಗ್ಗಿಸಬಹುದು. ಇನ್ನು ಕಾಲರಾತ್ರಿ ದೇವಿ ಪೂಜೆಗೆ ಮಲ್ಲಿಗೆ ಹೂವು ಶ್ರೇಷ್ಠ. ಶ್ರದ್ಧಾ ಭಕ್ತಿಯಿಂದ ನವರಾತ್ರಿಯ ಏಳನೆಯ ದಿನ ದೇವಿ ಕಾಲರಾತ್ರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಮಲ್ಲಿಗೆ ಹೂವನ್ನು ಅರ್ಪಿಸಿ ದೇವಿಗೆ ಆರತಿಯನ್ನು ಮಾಡಿ. ಇನ್ನು ಕಾಳರಾತ್ರಿ ದೇವಿಯ ಮಂತ್ರವು ಈ ರೀತಿ ಇದೆ. ಓಂ ದೇವಿ ಕಾಲರಾತ್ರಿ ನಮಃ ಎನ್ನುವ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಕಾಳರಾತ್ರಿ ದೇವಿಯ ಸ್ತುತಿ ಈ ರೀತಿ ಇದೆ. ಯಾ ದೇವಿ ಸರ್ವಭೂತೇಷು ಮಾ ಕಾಲರಾತ್ರಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ಜೊತೆಗೆ ಕಾಳರಾತ್ರಿ ದೇವಿಯ ಅಷ್ಟೋತ್ತರ ಶತನಾಮಾವಳಿಯನ್ನು ಕೂಡ ಹೇಳಿಕೊಳ್ಳಬಹುದು. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.